ವಧುವರರ ಅನ್ವೇಷಣೆ ಮತ್ತು ಪೌರೋಹಿತ್ಯ ನಮ್ಮ ಮೂಲ ಕಾಯಕ ವೃತ್ತಿ. ಬಹಳ ಜನ ಈ ವಧುವರರ ಅನ್ವೇಷಣೆ ಅಂದ್ಕೂಡಲೇ ಇದೊಂದು ಯಾವುದೋ ಚಿಕ್ಕ ಕಾರ್ಯ, ಬ್ರೋಕರೇಜ್ ಕೆಲಸ ಅಥವಾ ರಿಯಲ್ ಎಸ್ಟೇಟ್ ಕೆಲಸ ಅಂತ ಅನ್ಬೋದು. ಆದರೆ ಇದು ಇತ್ತೀಚಿನ ದಿನಗಳಲ್ಲಿ ಈ ವಿಶೇಷವಾಗಿ ಒಂದು ಗಂಡಿಗೆ ಒಂದು ಹೆಣ್ಣು, ಒಂದು ಹೆಣ್ಣಿಗೆ ಗಂಡು ಹೊಂದಿಸೋದು ಇದೊಂದು ಬಹಳ ಕಷ್ಟದಾಯಕ ಕೆಲಸ ಆಗ್ತಾ ಇದೆ. ಯಾಕಂದರೆ ಒಂದು ಬರೀ ಹುಡುಗ ಹುಡುಗಿ ಅಷ್ಟೇ ನೋಡಿದ್ರೆ ಸಾಲದು. ಒಂದು ಸಂಸ್ಕೃತದಲ್ಲಿ ಶ್ಲೋಕ ಇದೆ, ಕನ್ಯಾ ವರೈತೆ ರೂಪಂ ಮಾತಾ ವಿತ್ತಂ ಪಿತಾಶ್ರುತಂ ಕುಲಮಿಚ್ಛಂತಿ ಬಾಂಧವ ಮೃಷ್ಟಾನ್ನಾಂ ಇತರೇ ಜನಾಃ ಅಂಥೇಳಿ. ಕನ್ಯಾ ಮತ್ತು ವರ ರೂಪವನ್ನು ಅಷ್ಟೇ ನೋಡಿದರೆ ಪಿತಾಶ್ರುತಂ ತಂದೆ ವಿದ್ಯಾರ್ಹತೆಯನ್ನು ಶಿಕ್ಷಣವನ್ನು ನೋಡ್ತಾರಂತೆ, ಮಾತಾ ವಿತ್ತಂ ತಾಯಿ ಆಸ್ತಿ ವರಮಾನ ನೋಡ್ತಾಳಂತೆ, ಕುಲಮಿಚ್ಛಂತಿ ಬಾಂಧವ ಅಂದರೆ ಬಂಧು ಬಾಂಧವರು ಮದುವೆಗೆ ಬಂದಂಥವರು ತಮ್ಮ ಉಪಜಾತಿಗೆ ಕೊಟ್ಟರು ಅಥವಾ ಏನು ಅಂತ ಹೇಳಿ ಕೆದಕ್ತಾ ಇರ್ತಾರಂತೆ. ಮೃಷ್ಟಾನ್ನಾಂ ಇತರೇ ಜನಃ ಅಂತೆ, ಅಂದರೆ ಮಿಕ್ಕಿದವ್ರು ಬಂದಿರ್ತಾರಲ್ಲ ಒಳ್ಳೆ ಊಟ ಕೊಟ್ಟರು ಅಂತ ಹೇಳಿ ಹೋಗ್ಬಿಡ್ತಾರೆ. ಆದರೆ ಈಗಿನ ಕಾಲದಲ್ಲಿ ವಿಶೇಷವಾಗಿ ನನ್ನ ಮೂವತ್ತೈದು ವರ್ಷದ ಈ ವೈವಾಹಿಕ ಹೊಂದಾಣಿಕೆ ಸಮಸ್ಯೆಗಳನ್ನು ಅವಲೋಕಿಸಿದಾಗ ಅತ್ಯಂತ burning problem, national burning problem ಅಂತ ಹೇಳ್ಬೋದು ಸರ್. ವಿದ್ಯಾವಂತ ಹುಡುಗಿಯರು ಜಾಸ್ತಿ ಇದ್ದಾರೆ, ಅವರಿಗೆ ಅವರದೇ ಸರಿಸಮಾನವಾದಂಥ ವಿದ್ಯಾರ್ಹತೆ ಹೊಂದಿರುವಂಥ ಹುಡುಗರು ಕಮ್ಮಿ ಇದ್ದಾರೆ. ಕಡಿಮೆ ವಿದ್ಯಾರ್ಹತೆಯನ್ನು ಹೊಂದಿರತಕ್ಕಂಥ ವರಗಳಿಗೆ ಕನ್ಯೆಗಳೇ ಇಲ್ಲ. ಇದು ನನ್ನ ಮೂವತ್ತೈದು ವರ್ಷದ ಅನುಭವದಲ್ಲಿ ನಾನು ಕಂಪ್ಲೀಟ್ ಸಂಪೂರ್ಣವಾಗಿ ಅಭ್ಯಾಸ ಮಾಡಿದಾಗ ಇದು ನನ್ನ ಗಮನಕ್ಕೆ ಬಂದಂಥ ವಿಚಾರ. ಸಾಮಾನ್ಯವಾಗಿ ಎಲ್ಲರ ಗಮನಕ್ಕೂ ಇದು ಬಂದಿರುತ್ತೆ. ಉದಾಹರಣೆಗೆ ಹೇಳ್ಬೇಕಂದ್ರೆ ಈಗ P U C, S S L C, degree, diploma.